ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಇಪ್ಪತ್ತೊಂದನೇ ವಾರ್ಡಿನ ನಗರಸಭೆ ಸದಸ್ಯರಾದ ಕೆ ದೇವರಾಜರವರು ದಿನಾಂಕ ಇಪ್ಪತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನಗರಸಭೆಯ ಕಚೇರಿ ಆವರಣದಲ್ಲಿ ನೂತನ ಸ್ಥಾಯಿ ಸಮಿತಿ ಕಚೇರಿ ಪೂಜೆ ಮತ್ತು ಪದಗ್ರಹಣ ಕಾರ್ಯಕ್ರಮ ನೆರವೇರಿತು. ಸ್ಥಾಯಿ ಸಮಿತಿ ಅಧ್ಯಕ್ಷರ ಅಧಿಕಾರ ಸ್ವೀಕರಿಸಿ ಮಾತನಾಡಿದ ಕೆ ದೇವರಾಜರವರು, ನಗರದಲ್ಲಿರುವ ನೀರಿನ ಸಮಸ್ಯೆ, ಮೂಲಭೂ ಮೂಲಭೂತ ಸೌಕರ್ಯಗಳನ್ನು ಎಲ್ಲ ನಗರಸಭೆಯ ಸದಸ್ಯರ ಒಗ್ಗೂಡಿಕೊಂಡು ನಾವು ಮುಂದೆ ಅಭಿವೃದ್ಧಿಪಡಿಸುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಎಲ್ಲ ಗಣ್ಯರು, ಸ್ನೇಹಿತರು, ಮುಖಂಡರು, ಕುಟುಂಬಸ್ಥರು, ನಮ್ಮ ವಾರ್ಡಿನ ಮುಖಂಡರು, ನಮ್ಮ ನಾಯಕರಾದ ಎಂ ಟಿ ಬಿ ನಾಗರಾಜನವರು, ಎಂ ಟಿ ಬಿ ರಾಜೇಶ್ ರವರ ಆಶೀರ್ವಾದದಿಂದ ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿ ನೇಮಕ ಮಾಡಿದ್ದಾರೆ. ಅವರಿಗೆ ನನ್ನ ಮನಸ್ಪೂರ್ವಕ ಅಭಿನಂದನೆಯನ್ನು ತಿಳಿಸುತ್ತೇನೆ ಎಂದು ಹೇಳಿದರು.
ಹೊಸಕೋಟೆಯಲ್ಲಿ ನೂತನವಾಗಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ನಗರಸಭಾ ಸದಸ್ಯರಾದಂಥ ದೇವರಾಜ ಆಯ್ಕೆಯಾಗಿದ್ದಾರೆ. ಅವರಿಗೆ ತುಂಬು ಹೃದಯದ ಸ್ವಾಗತ. ಮತ್ತು ಈ ನಗರಸಭೆ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಆಶಯ ರಾಜಶೇಖರ್ ಅವರು ಮತ್ತು ಎಲ್ಲ ನಗರಸಭಾ ಸದಸ್ಯರು ಅವ್ರ ಜೊತೆ ಸೇರಿ ಕೆಲಸ ಮಾಡಿ, ಹೊಸಕೋಟೆಯಲ್ಲಿ ಈಗ ನೀರಿನ ಬವಣೆ ಹೆಚ್ಚಾಗಿದೆ. ಆದ್ದರಿಂದ ಎಲ್ಲ ಸದಸ್ಯರು, ಅಧ್ಯಕ್ಷರುಗಳು ಎಲ್ಲ ಸೇರಿ, ಶಾಸಕರು, ಪರಿಷತ್ ಸದಸ್ಯರು ಎಂ ಟಿ ಬಿ ನಾಗರಾಜಣ್ಣವರು, ಶರತ್ ಬಚ್ಚೇಗೌಡರು, ಸುಧಾಕರ್ ಅವರು ಎಂ ಪಿ ಆಗ್ಬೋದು, ಇವ್ರ ಹತ್ರ ಕುತ್ಕೊಂಡು ಮಾತಾಡಿ. ಯಾಕೆಂದರೆ ಎಲೆ ಮಲ್ಲಪ್ಪನ ಕೆರೆ ನೀರು ಬರ್ತಾಯಿತ್ತು, ಈಗ ಬರ್ತಾ ಇಲ್ಲ, ನಿಂತೋಗಿದೆ, ಕರೆಂಟ್ ಬಿಲ್ ಏನೋ ಕಟ್ತಾ ಇಲ್ಲ ಅಂತ ಹೇಳಿದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಕಟ್ಟಿಸಿ. ಯಾಕಂದರೆ ಹೊಸಕೋಟೆಯಲ್ಲಿ ಈಗಾಗಲೇ ನೀರಿನ ಬವಣೆ ಜಾಸ್ತಿ ಆಗಿದೆ, ಕೆರೆಯಲ್ಲಿ ನೀರಿಲ್ಲ. ಈ ಕೆರೆಗೆ ನೀರು ಬರಬೇಕಂದ್ರೆ ಎಲ್ ಎಂ ಮಲ್ಲ ಮಲ್ಲಪ್ಪನ ಕೆರೆ ನೀರು ಬರಬೇಕು. ಇಲ್ಲಿಂದ ಮುಂದಿನ ದಿನಗಳಲ್ಲಿ ಬಾಲಿ ನೀರಿಗೆ ಹಾಹಾಕಾರ ಆಗ್ತಾಯಿದೆ. ಇದ್ರ ಬಗ್ಗೆ ಹೆಚ್ಚಿನ ಜಾಗ್ರತೆ ವಹಿಸಿ ಮುಂಜಾಗ್ರತವಾಗಿ ಕೆಲಸ ಮಾಡಬೇಕು ಅಂತ ಇಲ್ಲಿರತಂಥ ಎಲ್ಲ ಸದಸ್ಯರು ಮತ್ತು ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಅಧ್ಯಕ್ಷರುಗಳಿಗೆಲ್ಲ ಈ ಹೊಸಕೋಟೆ ನಾಗರಿಕ ಪರವಾಗಿ ನಮ್ಮ ಮನವಿ ಹೇಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಸ್ನೇಹಿತರಾದಂತಹ ಕೆ ದೇವರಾಜ್ ಅವರು, ಇವರು ಸತತವಾಗಿ ಜನಸೇವೆ ಮಾಡಿಕೊಂಡು ಅವಕಾಶ ಸಿಕ್ಕಿದಾಗ ನಗರಸಭೆ ಸದಸ್ಯರಿಗೂ ನಿಂತ್ಕೊಂಡು ಅದರಲ್ಲೂ ಸೇವೆ ಮಾಡಿ ಒಳ್ಳೆ ಹೆಸರು ಪಡೆದಿರ್ತಾರೆ. ಅದಾದ ನಂತರ ನಮ್ಮ ನಾಯಕರಾದಂಥ ಎಂ ಟಿ ಬಿ ನಾಗರಾಜಣ್ಣವರು ಈ ದಿನ ಅವರ ಒಂದು ಸೇವೆನ ಮತ್ತು ಅವರ ಶ್ರಮ, ಅವರ ಕಷ್ಟ ಜೀವ ಜೀವಿ ಏನು ಅವ್ರು ದುಡಿತಾರೆ ಅದನ್ನು ದುಡಿಮೆನ ನೋಡಿ ಅವ್ರಿಗೊಂದು ನಗರ ಹೊಸಕೋಟೆ ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಈಗ ನಮ್ಮ ಸ್ನೇಹಿತರಾದ ರಾಮಂಜಿ ಅವರು ಹೇಳ್ದಂಗೆ ಇದೆಲ್ಲ ಮೂಲಭೂತ ಸೌಕರ್ಯಗಳು ಪ್ರತಿಯೊಬ್ಬರು ಬಂದರು ಮಾಡಬೇಕು. ಅದರಲ್ಲಿ ಯಾವುದೇ ಒಂದು ನಮಗೆ ಸಂದೇಹ ಇಲ್ಲ, ಮಾಡೇ ಮಾಡ್ತಾರೆ. ಎಲ್ಲ ಆಡಳಿತ ಮಂಡಳಿ ಜೊತೆ ಸೇರಿ ಇವ್ರು ಮಾಡ್ತಾರೆ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ನಮ್ಮ ಎಲ್ಲ ಈಗ ಏನು ನಗರಸಭೆ ಸದಸ್ಯರಾಗಿದ್ದಾರೆ, ಅವ್ರು ನಮ್ಮ ನಗರಕ್ಕೆ ಸೀಮಿತ ಇರ್ತಾರೆ. ನಾನು ಕೇಳ್ಕೊಳ್ಳೋದಿಷ್ಟೇ, ಮಾನ್ಯ ವಿಧಾನಸಭಾ ಸದಸ್ಯರಿಗಾಗಿರ್ಬೋದು, ವಿಧಾನ ಪರಿಷತ್ ಸದಸ್ಯರಿಗಾಗಿರ್ಬೋದು, ಲೋಕಸಭಾ ಸದಸ್ಯರಿಗಾಗಿರ್ಬೋದು, ಇವ್ರು ಏನಿದ್ರು ಇಲ್ಲಿ ಹೊಸಕೋಟೆಯಲ್ಲಿ ಬೆಳೆಯುವಂಥ ಏನು ಬೆಳೆ ಇದೆ, ಇಲ್ಲೇ ಇವರು ದುಡ್ದು ಇಲ್ಲೇ ಖರ್ಚು ಮಾಡ್ಬೋದು ಅಷ್ಟೇ. ಹೊಸಕೋಟೆ ಇಂಪ್ರೂವ್ ಆಗಬೇಕು, ನಮ್ಮ ಕೆರೆಗೆ ನೀರು ಬರಬೇಕು, ಏನು ಕುಡಿಯೋ ನೀರು ಅಭಾವ ಹೋಗಬೇಕು ಅಂದರೆ ತಾವೇನು ಮೂರು ಜನ ಇದ್ದೀರಾ, ವಿಧಾನಸಭಾ ಸದಸ್ಯರು, ಲೋಕಸಭಾ ಸದಸ್ಯರು, ವಿಧಾನ ಆಮೇಲೆ ವಿಧಾನ ಪರಿಷತ್ ಸದಸ್ಯರು, ತಾವೆಲ್ಲರೂ ಎಲ್ಲರೂ ಜನಪ್ರತಿನಿಧಿಗಳೇ. ಪಕ್ಷ ಬೇರೆ ಆಗಿರ್ಬೋದು. ಈಗ ಜನಸೇವೆ ಹೊಸಕೋಟೆಯಲ್ಲಿ ಅವ್ರಿಗೂ ಮತ ಕೊಟ್ಟಿದ್ದಾರೆ, ಲೋಕಸಭಾ ಸದಸ್ಯರು ಮತ ಕೊಟ್ಟಿದ್ದಾರೆ, ಮತ್ತು ಈ ನಮ್ಮ ನಗರಸಭಾ ಸದಸ್ಯರಿಗೂ ಮತ ಕೊಟ್ಟಿದ್ದಾರೆ. ಎಲ್ಲರೂ ಸೇರಿ ನಮ್ಮ ಹೊಸಕೋಟೆ ನಗರದ ಏನು ಸಮಸ್ಯೆ ಐತೆ, ನೀರಿನ ಅಭಾವ ಅಂತ ಹೇಳ್ತಾ ಇದ್ದಾರೆ. ಏನು ರಾಜ್ಯ ಸರ್ಕಾರದಿಂದ ಆಗಿರ್ಬೋದು, ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು, ನೀವು ಏನು ತೊಬ್ಬ ಸಹಾಯಧನವನ್ನು ಅಥವಾ ವಿಶೇಷ ಅನುದಾನವನ್ನು ತಂದು ಈ ಅಭಾವನ ನೀಗಿಸಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಹೃತ್ಪೂರ್ವಕವಾದ ಒಂದು ವಿನಂತಿಯನ್ನು ಮಾಡಿಕೊಂಡು ಮತ್ತೊಮ್ಮೆ ನಮ್ಮ ದೇವರಾಜ್ ಅವ್ರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
ನಮ್ಮ ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಮಾನ್ಯ ಎಂ ಟಿ ಬಿ ನಾಗರಾಜಣ್ಣವರ ಆದೇಶದಂತೆ ಅವರ ಒಂದು ಆಶೀರ್ವಾದದಿಂದ ಹಾಗೂ ನಮ್ಮ ಯುವ ನಾಯಕರಾದ ರಾಜೇಶ್ ಎಂ ಟಿ ಬಿ ನಿತಿನ್ ಪುರುಷೋತ್ತಮ್ ಅವರು ಅವರ ಒಂದು ಅಭಿಲಾಷೆ ಮೇರೆಗೆ ಇವತ್ತು ನಮ್ಮೆಲ್ಲರ ನಗರಸಭೆ ಸದಸ್ಯರುಗಳ ಒಂದು ಇದರಿಂದ ಬಲದಿಂದ ಇವತ್ತು ಅವರು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಪದಗ್ರಹಣ ಸ್ವೀಕಾರ ಮಾಡಿದ್ದಾರೆ.
ರಾಜೇಶ್.
ಅವ್ರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಅವ್ರಿಗಿನ್ನೂ ಇಂಥ ಹುದ್ದೆಗಳು ಅನೇಕ ದೊಡ್ಡ ದೊಡ್ಡ ಹುದ್ದೆಗಳು ಅವ್ರಿಗೆ ಬರಬೇಕು. ಅವರು ನಗರನ ಹಾಗೂ ನಮ್ಮ ತಾಲೂಕಿನ ಎಲ್ಲ ನಮ್ಮ ಎಂ ಟಿ ಬಿ ನಾಗರಾಜಣ್ಣವ್ರ ಹೆಸರು ಉಳಿಸಿ ನಮ್ಮ ನಗರಕ್ಕೆ ಒಂದು ಗೌರವ ತಂದುಕೊಟ್ಟು ನಗರದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಅವರು ಮುಂದಾಳತ್ವ ತಗೊಂಡು ಇವತ್ತು ಅಧ್ಯಕ್ಷರಾಗಿ ಉಪಾಧ್ಯಕ್ಷರುಗಳ ಜೊತೆಯಲ್ಲಿ ಸೇರಿ ಒಗ್ಗೂಡ್ಕೊಂಡು ಒಗ್ಗಟ್ಟಾಗಿ ನಮ್ಮ ನಗರಕ್ಕೆ ನಮ್ಮ ಎಂ ಟಿ ಬಿ ನಾಗರಾಜಣ್ಣ ಅವ್ರಿಗೆ ಒಳ್ಳೆಯ ಹೆಸರು ತರ್ತಾರೆ ಅಂತೇಳಿ ನಾವೆಲ್ಲ ಭಾವಿಸಿ ಅವ್ರಿಗೆ ಶುಭ ಹಾರೈಸ್ತೇವೆ.
ಇವತ್ತು ನೂತನವಾಗಿ ನನ್ನನ್ನು ಎಂ ಟಿ ಬಿ ನಾಗರಾಜಣ್ಣನವರು ಮತ್ತು ಎಂ ಟಿ ಬಿ ರಾಜೇಶ್ ಅಣ್ಣನವರ ಒಂದು ಸ್ಥಾಯಿ ಸಮಿತಿ ಅಧ್ಯಕ್ಷರ ಹುದ್ದೆಯನ್ನು ಒಂದು ಅವರು ಇದರಿಂದ ಮಾಡಿಕೊಟ್ಟಿದ್ದಾರೆ. ಅದೇ ಅದೇ ಥರ ನಮ್ಮ ಮೂವತ್ತೊಂದು ನಗರಸಭಾ ಸದಸ್ಯರು ಅವ್ರ ಬೆಂಬಲ ನಮ್ಗೆ ಇನ್ನೂ ಬೇಕಾಗುತ್ತೆ. ಏನು ಇವತ್ತು ಹೊಸಕೋಟೆಯಲ್ಲಿ ನೀರು ಒಂದು ಹನ್ನೆರಡು ದಿನಕ್ಕೆ ಹತ್ತು ದಿನಕ್ಕೆ ಹೋಗಿದೆ. ಮುಂದಿನ ದಿನಗಳಲ್ಲಿ ಎಲ್ಲ ನಾವೆಲ್ಲ ಒಂದು ಒಗ್ಗೂಡಿ, ಮುಂದಿನ ದಿನಗಳಲ್ಲಿ ಒಗ್ಗೂಡಿ ಎಲ್ಲರೂ ಒಂದು ಮೂರು ನಾಲ್ಕು ದಿನಕ್ಕೆ ಬರೋಂಗೆ ಮಾಡಿಕೊಡ್ತೀರಿ. ಅದೇ ಥರ ನಮ್ಮ ಎಮ್ ಎಲ್ ಸಿ ಅವರಾಗ್ಬೋದು, ಇಲ್ಲಿ ಸ್ಥಳೀಯ ಶಾಸಕರಾಗ್ಬೋದು, ಮತ್ತು ವಿಧಾನ ನಮ್ಮ ಎಂ ಪಿ ಅವರಾಗ್ಬೋದು, ಇವರೆಲ್ಲ ನಮಗೆ ವಿಶೇಷ ಗ್ರ್ಯಾಂಟ್ ಒಂದು ಇದು ಮಾಡಿಸಿ, ವಿಶೇಷ ಅನುದಾನ ತಂದು ನೀರಿಗೊಂದು ಒತ್ತು ಕೊಟ್ಟು ಅವರು ಸ್ವಲ್ಪ ಸಪೋರ್ಟ್ ಮಾಡಬೇಕು. ಅದು ಅದೇ ಥರ ಕಸದ್ದಾಗ್ಬೋದು ಮತ್ತು ಒಳಚರಂಡಿ ರಸ್ತೆಗಳ್ದಾಗ್ಬೋದು, ಎಲ್ಲ ಗಮನ ಹರಿಸ್ತೀರಿ ಅಂತ ಹೇಳಿ ಮತ್ತು ನನ್ನ ನನಗೆ ಅಭಿನಂದನೆ ಸಲ್ಲಿಸಿದ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. Thank you.